ಹಬ್ಬವೆಂದರೆ ಮನ ಮನೆಗಳಲ್ಲಿ ಬಣ್ಣಿಸಲಾಗದ ಸಡಗರ ಸಂಭ್ರಮ. ಮನೆಯನ್ನು ಅಲಂಕರಿಸುತ್ತಾ ಹೋದಂತೆ ಹಬ್ಬ ಮನೆಯನ್ನಷ್ಟೇ ಅಲ್ಲದೆ ನಮ್ಮ ಮನವನ್ನು ಆವರಿಸುತ್ತಾ ಹೋಗುತ್ತದೆ. ಪ್ರತಿ ಮನೆಯಲ್ಲಿ ಪುಟ್ಟ ಗಣಪತಿಯನ್ನು ಕೂರಿಸಿ ಅವನಿಗೊಂದು ಮಂಟಪ ಮಾಡಿ ಅದನ್ನು ಅಲಂಕರಿಸಿ ಸಂಭ್ರಮದಿಂದ ಆಚರಣೆ ಮಾಡುತ್ತಾರೆ. ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದ ಪುರಾತನ ಪವಾಡ ಬಸವಣ್ಣ ದೇವಸ್ಥಾನದ ಜಾತ್ರೆಯ ಸಂಭ್ರಮ ಎಲ್ಲರ ಗಮನ ಸೆಳೆಯುತ್ತದೆ. ಈ ಬಾರಿ ನಗರದ ದತ್ತ ಕಾಲೋನಿಯ ಯುವಕರ ಮಹೇಶ್ ಮೊಟ್ಟೆಕರ ತಮ್ಮ ಮನೆಯ ಗಣಪತಿಯ ಅಲಂಕಾರದ ಮೂಲಕ ಎಲ್ಲರ ದೃಷ್ಟಿಯನ್ನು ಕದ್ದಿದ್ದಾರೆ. 10ರಿಂದ 15 ದಿನಗಳ ಕಾಲ ಶ್ರಮ ವಹಿಸಿ ಪವಾಡ ಬಸವಣ್ಣ ಜಾತ್ರೆಯ ವೈಭವವನ್ನು ತಮ್ಮ ಕಲಾಕೃತಿಯಲ್ಲಿ ಜೀವಂತವಾಗಿ ತೋರಿಸಿದ್ದಾರೆ. ಜಾತ್ರೆಯ ಸೊಗಸನ್ನು ಗಣಪತಿಯ ಮಂಟಪದಲ್ಲಿ ಕಟ್ಟಿಕೊಟ್ಟು ಎಲ್ಲರ ಮನ ಗೆದ್ದಿದ್ದಾರೆ. ಇನ್ನೊಂದೆಡೆ ಸದಾನಂದ ಕಾಲೋನಿಯ ಕಲಾವಿದ ಅಶೋಕ್ ಭೋವಿ ಉತ್ತರಾಖಂಡದ ಚಮೋಲಿ ಜಿಲ್ಲೆಯ ಶ್ರೀ ಕ್ಷೇತ್ರ ಬದ್ರಿನಾಥ ದೇವಾಲಯದ ಪ್ರವೇಶ ದ್ವಾರವನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಮನೆಯ ಗಣಪತಿಯನ್ನು ಅಲಂಕರಿಸಿದ್ದಾರೆ. ಬದ್ರಿನಾಥದ ಪವಿತ್ರತೆಯನ್ನು ಸಾರುವ ಈ ಅಲಂಕಾರ ದ್ವಿತೀಯ ಭೂಮಿಯ ತಳವಿಲ್ಲದ ಗುಂಡಿಯಲ್ಲಿರುವ ಪವಿತ್ರ ಸ್ಥಳಗಳ ಮಹತ್ವವನ್ನು ಜನರಿಗೆ ತಿಳಿಸಿದೆ.